ಟ್ರಿನಿಟಿ ಮೆಡಿಕೇರ್ ಸರ್ವಿಸ್ ಅಂತ ನಮ್ಮ ಮಿಸ್ಟರ್ ಜೋಸೆಫ್ ಮೆನೆಜಸ್, ಮಿಸಸ್ ಫ್ರೀಡಾ ರೇಗೋ ಹಾಗೂ ಮಿಸ್ಟರ್ ಬೇಸಿಲ್ ಪಿಂಟೋ ಅವರು ಡಯಾಲಿಸಿಸ್ ಚಿಕಿತ್ಸೆಗೆ ಒಳಗಾಗಿರುವಂತಹ ರೋಗ ರೋಗಿಗಳಿಗೆ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇದೊಂದು ಪುಣ್ಯದ ಕೆಲಸ. ಈಗ ದೀರ್ಘಕಾಲಿಕ ಕಿಡ್ನಿ ತೊಂದರೆ ಕೊನೆ ಹಂತಕ್ಕೆ ಹೋದಾಗ ಅದಕ್ಕೆ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೇವೆ. ಸೊ ಈ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ರೋಗಿಗಳಿಗೆ ಎರಡೇ ಆಪ್ಷನ್ಸ್ ಇರುತ್ತೆ. ಈದರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಥವಾ ಜೀವನ ಪರ್ಯಂತ ಡಯಾಲಿಸಿಸ್ ಮಾಡ್ಕೊಳ್ಬೇಕು. ಈ ಎರಡೂ ಆಪ್ಷನ್ಸ್ ತುಂಬ ದುಬಾರಿ ಆಗಿರುವಂತಹ ಆಪ್ಷನ್ಸ್. ಈಗ ಟ್ರಾನ್ಸ್ಪ್ಲಾಂಟ್ ದುಬಾರಿ ಅಂತ ಎಲ್ರಿಗೂ ಗೊತ್ತುಂಟು. ಡಯಾಲಿಸಿಸ್ ಯಾಕೆ ದುಬಾರಿ? ಗೌರ್ಮೆಂಟ್ ಅವರು ಫ್ರೀ ಡಯಾಲಿಸಿಸ್ ಕೊಡ್ತಾ ಇದ್ದಾರೆ. ಈಗ ನಮ್ಮ ದಾನಿಗಳು ಕೂಡ ಡಯಾಲಿಸಿಸ್ ರೋಗಿಗಳಿಗೆ ಧನ ಸಹಾಯ ಮಾಡ್ತಾರೆ. ಸೊ ಯಾಕೆ ದುಬಾರಿ ಅಂತಂದ್ರೆ, ಒಂದು ಡಯಾಲಿಸಿಸ್ ರೋಗಿಗೆ ಡಯಾಲಿಸಿಸ್ಗೆ ಆಗುವಂಥ ಖರ್ಚು ಒಂದು ಮಂಜುಗಡ್ಡೆಯ ತುದಿಯ ಥರ, ಅಂದರೆ ಟಿಪ್ ಆಫ್ the iceberg. ನಾವೆಲ್ಲರೂ ಐಸ್ಬರ್ಗ್ ನೋಡಿರ್ಲಿಲ್ಲ, ಬಟ್ ಟೈಟಾನಿಕ್ ಅನ್ನೋ ಮೂವಿಯಲ್ಲಿ ಎಲ್ಲರೂ ನೋಡಿದ್ದೇವೆ. ನಿಜವಾಗಿ ನೋಡಲಿಲ್ಲ, ಬಟ್ ಮೂವಿಯಲ್ಲಿ ನೋಡಿದ್ದೇವೆ. ಸೊ ಐಸ್ಬರ್ಗ್ ಇದು ಟಿಪ್ ಅಂತಂದ್ರೆ ನೀರಿನ ಮೇಲಿರುವಂತಹ ಟಿಪ್ ತುಂಬಾ ಚಿಕ್ಕದಾಗಿರುತ್ತೆ, ಚೊಕ್ಕದಾಗಿರುತ್ತೆ. ನೀರಿನ ಅಡಿಯಲ್ಲಿ ಎಷ್ಟು ಆಳ ಇದೆ ಅಂತ ನಮಗೆ ಅಂದಾಜು ಬರುವುದೇ ಇಲ್ಲ. ಒಂದು ಟೈಟಾನಿಕ್ ಅನ್ನುವಂಥ ಒಂದು ದೊಡ್ಡ ಹಡಗನ್ನು ಕೂಡ ಮುಳುಗಿಸುವಂಥ ಕ್ಷಮತೆ ಅಂತೂ ಇರುತ್ತದೆ ಆ ಐಸ್ಬರ್ಗ್ಗೆ. ಅದೇ ಥರ ಈ ಡಯಾಲಿಸಿಸ್ ರೋಗಿಗಳಿಗೆ ಡಯಾಲಿಸಿಸ್ ಚಿಕಿತ್ಸೆ ಹೊರತು ತುಂಬ ಸೈಲೆಂಟ್ ಖರ್ಚುಗಳು ತುಂಬ ಜಾಸ್ತಿ ಇದೆ. ಯಾವ ಕಾರಣಕ್ಕೆ ಅಂತಂದ್ರೆ, ಈ ಡಯಾಲಿಸಿಸ್ ರೋಗಿಗಳು ಎಲ್ಲರೂ ಬಿ ಪಿ ಜಾಸ್ತಿ ಇರ್ತದೆ. ಸೊ ಅವರ ಬಿ ಪಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಮಿನಿಮಮ್ ಮೂರರಿಂದ ನಾಲ್ಕು ಮೆಡಿಸಿನ್ಸ್ ಬೇಕೇ ಬೇಕಾಗ್ತದೆ. ಅದಲ್ಲದೆ ಮಧುಮೇಹ ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಸಿನ್ಸ್, ಇನ್ಸುಲಿನ್ ಬೇಕಾಗ್ತದೆ. ಡಯಾಲಿಸಿಸ್ ರೋಗಿಗಳಲ್ಲಿ ಹಿಮೋಗ್ಲೋಬಿನ್ ಅಂಶ ತುಂಬಾ ಕಡಿಮೆ ಇರುತ್ತೆ. ಸೊ ಈ ಹಿಮೋಗ್ಲೋಬಿನ್ ಹೆಚ್ಚಾಗಲಿಕ್ಕೆ ಅವರಿಗೆ ವಾರಕ್ಕೆ ಎರಡು ಸಲ ಅಥವಾ ಮೂರು ಸಲ ಇಂಜೆಕ್ಷನ್ ಹಾಕಬೇಕಾಗುತ್ತೆ. ಒಂದೊಂದು ಇಂಜೆಕ್ಷನ್ ಇದು ಕಾಸ್ಟ್ ಅರೌಂಡ್ ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿ ಇಂಜೆಕ್ಷನ್ಸ್ ಆಗುತ್ತೆ. ಸೊ ಒಂದು ಅನ್ಕಾಂಪ್ಲಿಕೇಟೆಡ್ ಡಯಾಲಿಸಿಸ್ ಪೇಷಂಟಿಗೆ ಒಂದು ತಿಂಗಳಿಗೆ ಮಿನಿಮಮ್ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಇದ್ದೇ ಇರುತ್ತೆ. ಅದಲ್ಲದೆ ಈ ಡಯಾಲಿಸಿಸ್ ರೋಗಿಗಳಲ್ಲಿ ಇಮ್ಯುನಿಟಿ ತುಂಬ ಕಡಿಮೆ ಇರುತ್ತೆ. ಸೊ ಸಣ್ಣ ಪ್ರಮಾಣದಲ್ಲಿ ಇನ್ಫೆಕ್ಷನ್ ಆದರೂ ಇವರಲ್ಲಿ ಬ್ಲಡ್ ಸ್ಟ್ರೀಮ್ ಇನ್ಫೆಕ್ಷನ್ ಆಗಿ, ಸೆಪ್ಸಿಸ್ ಆಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕಾಗತ್ತೆ. ಸೊ ಅದಕ್ಕೆ ಮಿನಿಮಮ್ ಒಂದು ವಾರ ಅಡ್ಮಿಷನ್, ಎರಡು ಮೂರು ತಿಂಗಳಿಗೊಮ್ಮೆ ಅದರದ್ದು ಎಕ್ಸ್ಟ್ರಾ ಖರ್ಚು ಬರುತ್ತೆ. ಅದಲ್ಲದೆ ಈ ಡಯಾಲಿಸಿಸ್ ರೋಗಿಗಳಿಗೆ ಫಿಸ್ಟುಲಾ, ಅಂದರೆ ನಮಗೆ ಡಯಾಲಿಸಿಸ್ ಮಾಡಲಿಕ್ಕೆ ಇರುವಂತಹ ಸಾಧನವನ್ನು ಫಿಸ್ಟುಲಾ ಅಂತ ಹೇಳ್ತೇವೆ. ಆ ಫಿಸ್ಟುಲಾಗೆ ಏನಾದರೂ ಸಮಸ್ಯೆ ಬಂತು, ಬ್ಲಾಕ್ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಸ್ಕ್ಯಾನಿಂಗ್ ಮಾಡಬೇಕು, ತಾತ್ಕಾಲಿಕವಾಗಿ ಕ್ಯಾಥೆಟ್ರನ್ನು ಹಾಕಬೇಕು. ಆ ಫಿಸ್ಟುಲಾ ಓಪನ್ ಮಾಡಲಿಕ್ಕೆ ಲಕ್ಷ ಕಟ್ಟಲೆ, ಮಿನಿಮಮ್ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಅಷ್ಟು ಖರ್ಚಿರ್ತದೆ. ಸೊ ಇಷ್ಟು ಖರ್ಚು ವೆಚ್ಚವನ್ನ ಒಂದು ಮಧ್ಯಮ ವರ್ಗದ ಕುಟುಂಬದವರು ಎಫೋರ್ಡ್ ಮಾಡ್ಬೋದಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗೋದೇ ಇಲ್ಲ.
ಅದಲ್ಲದೆ ಒಂದು ಮಧ್ಯಮ ವರ್ಗದ ಕುಟುಂಬದ ಬ್ರೆಡ್ ವೈನರ್ ಅಂದ್ರೆ ಯಾರು ಹೊರಗೆ ಹೋಗಿ ಕೆಲಸ ಮಾಡಿ ಸಂಪಾದಿಸ್ತಾರ ಅವರಿಗೆ ಈ ಕಾಯಿಲೆ ಬಂತು ಅಂತಂದ್ರೆ ಇಡೀ ಕುಟುಂಬವೇ ಸಫರ್ ಮಾಡ್ತದೆ. ಸೊ ಆದುದರಿಂದ ಈ ದೀರ್ಘಕಾಲಿಕ ಕಿಡ್ನಿ ತೊಂದರೆ ಅನ್ನೋದು, ಕ್ರಾನಿಕ್ ಕಿಡ್ನಿ ಡಿಸೀಸ್ ಅನ್ನೋದು ಒಂದು ರೋಗಿಗೆ ಬರುವಂತಹ ಕಾಯಿಲೆ ಅಲ್ಲ, ಒಂದು ಕುಟುಂಬಕ್ಕೆ ಬರುವಂತಹ ಒಂದು ಕಾಯಿಲೆ. ಸೊ ಈಗ ನಾವು ನೋಡಿದಲ್ಲಿ ಈ ಕಿಡ್ನಿ ಡಿಸೀಸಸ್ ಇದು ನಂಬರ್ಸ್ ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ಅದಕ್ಕೆ ಮೇನ್ ಕಾರಣ ಆಧುನಿಕ ಜೀವನ ಶೈಲಿ. ಆಧುನಿಕತೆಯು ನಮ್ಮ ಜೀವನವನ್ನ ಸರಳ ಮಾಡಿದೆ, ಬಟ್ ಅದರ ಶಾಪವಾಗಿ ಈ ಲೈಫ್ ಸ್ಟೈಲ್ ಡಿಸೀಸಸ್ ಹೆಚ್ಚಾಗ್ತಾ ಇದೆ. ಸೊ ನಾವೆಲ್ಲರೂ ನೋಡಿರ್ಬೋದು, ನಮ್ಮ ಅಜ್ಜ ಅಜ್ಜಂದಿರೆಲ್ಲ ಎಂಬತ್ತು ತೊಂಬತ್ತು ವರ್ಷದವರು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ಓಲ್ಡ್ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಅಂದ್ರೆ ಕಣ್ ಕಾಣುದಿಲ್ಲ, ಕಿವಿ ಕೇಳುದಿಲ್ಲ ವಿನಃ ಬೊಜ್ಜುತನ ಇಲ್ಲ, ಡಯಾಬಿಟಿಸ್ ಇಲ್ಲ, ಹೈಪರ್ ಟೆನ್ಷನ್ ಇಲ್ಲ. ಇದು ಯಾಕೆ ಅಂತಂದ್ರೆ ಅವರು ಜೀವನ ಶೈಲಿ ತುಂಬಾ ಸರಳವಾಗಿತ್ತು. ಆಗ ಇಷ್ಟೊಂದು ವೆಹಿಕಲ್ಸ್ ಅಂತ ಇರಲಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅವರು ನಡ್ಕೊಂಡೇ ಹೋಗ್ತಾ ಇದ್ರು. ಹೆಂಗಸರು ಕೂಡ ಮನೆ ಕೆಲಸ ಮಾಡ್ತಿದ್ರು, ಬಾವಿಯಿಂದ ನೀರೆಳಿತಿದ್ರು. ಸೊ ಅವರ ಜೀವನ ಶೈಲಿಯಲ್ಲೇ ಒಂದು ಎಕ್ಸಸೈಸ್ ಆಗ್ತಾ ಇತ್ತು. ಈಗ ಏನಾಗಿದೆ ಅಂತಂದ್ರೆ ಪ್ಲಸ್ ಅವರ ಫುಡ್ ಹ್ಯಾಬಿಟ್ಸ್ ಕೂಡ ಮನೆಯಲ್ಲೇ ಮಾಡುವಂತಹ ಊಟವನ್ನ ಮಾಡ್ತಾ ಇದ್ರು, ಹೊರಗಡೆ ಹೋಗುವಂತಹ ಒಂದು ಪದ್ಧತಿ ಇರಲಿಲ್ಲ. ನಾವು ಸಹ ಚಿಕ್ಕದಿರುವಾಗೆಲ್ಲ ಹೊರಗಡೆ ಹೋಗುದಂದ್ರೆ ವರ್ಷಕ್ಕೆ ಒಂದು ಸಲ ಎರಡು ಸಲ, ಒಂದು ಮಕ್ಕಳ ಬರ್ತಡೆಗೆ ಅಥವಾ ಪೇರೆಂಟ್ಸ್ ಆನಿವರ್ಸರಿಗೆ ಅಷ್ಟೇ ನಾವು ಹೊರಗಡೆ ಹೋಗಿ ಊಟ ಮಾಡ್ತಿದ್ವಿ. ಈಗ ನೋಡಿದ್ರೆ ಸಾಧಾರಣ ವಾರಕ್ಕೊಂದು ಸಲ ಎರಡು ಸಲ ಎಲ್ಲಾರು ಹೊರಗಡೆ ಹೋಗ್ತಾರೆ. ರೆಸ್ಟೋರೆಂಟ್ಸ್ ತುಂಬಾ ಜಾಸ್ತಿ ಆಗಿದೆ. ಸೊ ಅದಲ್ಲದೆ ಫುಡ್ ಡೆಲಿವರಿ ಆ್ಯಪ್ಸ್ ಕೂಡ ಈಗ ಇದೆ. ರೆಸ್ಟೋರೆಂಟ್ ಗ್ರೌಂಡ್ ಫ್ಲೋರ್ ಅಲ್ಲಿದ್ದು ನಮ್ಮ ಮನೆ ಥರ್ಡ್ ಫ್ಲೋರ್ ಅಲ್ಲಿದ್ರು ನಾವು ಕೆಳಗಡೆ ಹೋಗಿ ಊಟ ಮಾಡುವುದಿಲ್ಲ, ಆ ಫುಡ್ ಅನ್ನ ಡೆಲಿವರಿ ಮಾಡಿ ನಮ್ಮ ಡೋರ್ ಡೆಲಿವರಿಗೆ ಬರುವಷ್ಟು ನಾವು ವೇಟ್ ಮಾಡ್ತಾ ಇದ್ದೇವೆ. ಈಗ ಒಂದು ಸಾಧಾರಣ ಎಲ್ಲಾರ ಮನೆಯಲ್ಲಿ ಆಗಿರುವಂತ ಒಂದು ಪ್ರಸಂಗವನ್ನ ಹೇಳ್ತೇನೆ. ಒಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ಎಲ್ಲಾರು ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಆಗ ನಾವು ಯೋಚನೆ ಮಾಡ್ತಾ ಇರ್ತೇವೆ, ಲಾ ಡಿನ್ನರಿಗೆ ಎಂತ ಮಾಡುವ ಹೇಳಿ, ಚಪಾತಿ ಪಲ್ಯ ಮಾಡುದಾ ಅಥವಾ ರೈಸ್ ಹಾಗೂ ಪಲ್ಯ ಮಾಡುದಾ ಅಂತ ಯೋಚನೆ ಮಾಡ್ತಾ ಇರುವಾಗ ಮೊಬೈಲಲ್ಲಿ ಒಂದು ಮೆಸೇಜ್ ಬರ್ತದೆ, no cook November, are you craving biryani, get biryani at fifty percent discount ಅಂತ ಹೇಳಿ. ಆ ಮೆಸೇಜ್ ನೋಡಿದ ತಕ್ಷಣ ಏನಾಗ್ತದೆ, ಅಡಿಗೆ ಮಾಡಬೇಕಾ, ಬಿರಿಯಾನಿ ಆರ್ಡರ್ ಮಾಡುವ, ಹೇಗೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗ್ತದಲ್ಲ ಅಂತೇಳಿ ಮನ್ಸು ಬರ್ತದೆ. ಸೊ ಎಲ್ಲರೂ ಹೋಗ್ತೇವೆ, ಫುಡ್ ಡೆಲಿವರಿ ಆ್ಯಪಲ್ಲಿ ಒಂದು ಬಿರಿಯಾನಿನ ಆರ್ಡರ್ ಮಾಡ್ತೇವೆ. ಆಗ ಸೆಕೆಂಡ್ ಮೆಸೇಜ್ ಬರುತ್ತೆ, add another item worth four hundred rupees to get additional seventy percent discount ಅಂತ ಹೇಳಿ. ಸೊ ಇನ್ನೊಂದು ಫೋರ್ ಹಂಡ್ರೆಡ್ ರುಪೀಸ್ ಇದು ಏನಾದರೂ ಒಂದು ಐಟಮ್ಸ್ ಆ್ಯಡ್ ಮಾಡೋಣ ಅಂತ ಅನ್ಸುತ್ತೆ. ಸೊ ಆಗ ನಾವೇನು ಆ್ಯಡ್ ಮಾಡ್ತೇವೆ, ಒಂದು ಸ್ಟಾರ್ಟರ್ನ ಆರ್ಡರ್ ಮಾಡ್ತೇವೆ. ಸೊ ಸ್ಟಾರ್ಟರ್ ಅನ್ನೋದು ಹೆಚ್ಚಿನ ಅಂಶ ಎಣ್ಣೆಯಲ್ಲಿ ಕರೆದಿರುವಂತಹ ಒಂದು ಸ್ಟಾರ್ಟರ್, ಅದರಲ್ಲಿ ಇರುವಂತಹ ಕ್ಯಾಲರಿ ತುಂಬಾ ಜಾಸ್ತಿ. ಸೊ ಒಂದು ಬಿರಿಯಾನಿ ಆಯಿತು, ಸ್ಟಾರ್ಟರ್ ಆಯಿತು. ನೆಕ್ಸ್ಟ್ ಏನಾದರೂ ಒಂದು ಡ್ರಿಂಕ್ ಆರ್ಡರ್ ಮಾಡೋಣ ಅಂತ ಅನ್ಸುತ್ತೆ. ಈಗ ಡ್ರಿಂಕ್ ಆರ್ಡರ್ ಮಾಡುವಾಗ ಬಟರ್ ಮಿಲ್ಕ್ ಅನ್ನು ಯಾರೂ ಆರ್ಡರ್ ಮಾಡುವುದಿಲ್ಲ. ಯಾಕೆ ಅಂತಂದ್ರೆ ಅಂಗಡಿಯಲ್ಲಿ ಬಟರ್ ಮಿಲ್ಕ್ ಹತ್ತು ರೂಪಾಯಿಗೆ ಸಿಗ್ತದೆ. ಎಪ್ಪತ್ತು ರೂಪಾಯಿ ಕೊಟ್ಟು ನಾವು ಹೋಟೆಲಿಂದ ಆರ್ಡರ್ ಮಾಡುವಾಗ ಬಟರ್ ಮಿಲ್ಕ್ ಯಾಕೆ ಆರ್ಡರ್ ಮಾಡಬೇಕು? ಯಾವುದಾದ್ರೂ ಒಂದು ಎಕ್ಸಾಟಿಕ್ ಮನೆಯಲ್ಲಿ ಮಾಡ್ಲಿಕ್ಕೆ ಆಗದಿರುವಂತಹ ಒಂದು ಪದಾರ್ಥವನ್ನು ಆರ್ಡರ್ ಮಾಡೋಣ ಅಂತ ಮನ್ಸು ಬರ್ತದೆ. ಏನು ಆರ್ಡರ್ ಮಾಡ್ತೇವೆ? Oreo milk shake, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಂತ ಹೈ ಶುಗರ್ ಡ್ರಿಂಕ್ ಅನ್ನ ನಾವು ಆರ್ಡರ್ ಮಾಡ್ತೇವೆ. ಸೊ ಅದರಲ್ಲಿರೋದು ಅಡಿಷನಲ್ ಕ್ಯಾಲರೀಸ್. Next dessert. ಈಗ ಡೆಸರ್ಟ್ ಆರ್ಡರ್ ಮಾಡೋಣ ಅಂತವಾಗ ಯಾರಾದ್ರೂ ಒಬ್ರು ಹೇಳ್ತಾರೆ, ಬೇಡಪ್ಪ ಕ್ಯಾಲರಿ ಜಾಸ್ತಿ ಆಗ್ತದೆ, ಆಲ್ರೆಡಿ ತುಂಬಾ ಆರ್ಡರ್ ಮಾಡ್ತಾ ಇದ್ದೇವೆ ಹೇಳಿ. ಆಗ ಯಾರೋ ಒಬ್ರು ಸಜೆಸ್ಟ್ ಮಾಡ್ತಾರೆ, ಒಂದು ತಕೊಂಡು ಶೇರ್ ಮಾಡೋಣ ಅಂತ ಹೇಳಿ. ಸೊ ಒಂದು ತಕೊಂಡು ಶೇರ್ ಮಾಡೋಣ ಅಂತಂದ್ರೆ ನಮ್ಗೆ ಗಿಲ್ಟ್ ಕಮ್ಮಿ ಆಗ್ತದೆ, ಯಾಕಂದ್ರೆ ನಾವು ಫುಲ್ ಡೆಸರ್ಟ್ ತಿನ್ನಲ್ಲ ಅಲ್ಲ ಅಂತ ಹೇಳಿ. ಬಟ್ ಅದು ಡೆಸರ್ಟ್ ಅಗತ್ಯ ಇತ್ತಾ ಅನ್ನೋದು ಒಂದು ಕ್ವೆಶ್ಚನ್. ಸೊ ಒಂದು ನಾರ್ಮಲ್ ಆಗಿ ಮನೆಯಲ್ಲಿ ಮಾಡಿರುವಂತಹ ಚಪಾತಿ ಬಾಜಿ ಹೆಲ್ದಿ ಫುಡ್ ಅನ್ನ ತಿನ್ನೋದು ಬಿಟ್ಟು ನಾವು ಹೆಚ್ಚಿನಂಶ ಆರ್ಡರ್ ಮಾಡಿ ಜಂಕ್ ಫುಡ್ ಅನ್ನ ತಿಂತಾ ಇದ್ದೇವೆ. ಸೊ ಇದಕ್ಕೆ ಸೊಲ್ಯೂಷನ್ ಏನು? ಸೊಲ್ಯೂಷನ್ ಏನು ಅಂತಂದ್ರೆ ನಾವು ನಮ್ಮ ಹೆಲ್ತ್ ಅನ್ನ ಪ್ರಯಾರಿಟೈಸ್ ಮಾಡಬೇಕು. ನಮ್ಮ ಹೆಲ್ತ್ ನಮ್ಮ ಕೈಯಲ್ಲಿದೆ. ಸೊ ನಮ್ಮ ಹೆಲ್ತ್ ಅನ್ನ ನಾವೇ ಪ್ರಯಾರಿಟೈಸ್ ಮಾಡಬೇಕು. ಹೆಲ್ದಿ ಲಿವಿಂಗ್ ಅನ್ನ ನಾವು ಫಾಲೋ ಮಾಡಬೇಕು. ಸೊ ಹೆಲ್ದಿ ಲಿವಿಂಗ್ ಅನ್ನ ಏನು ಸ್ಟೆಪ್ಸ್ ಇರುತ್ತೆ. First and foremost stay hydrated, ಅಂದ್ರೆ ಚೆನ್ನಾಗಿ ನೀರನ್ನ ಕುಡಿಬೇಕು. ಸೊ ನಂಗೆ ಎಲ್ಲರೂ ಕೇಳುವಂತ ಒಂದು ಕ್ವೆಶನ್ಸ್ ಏನು ಅಂತಂದ್ರೆ, ಒಂದು ದಿನಕ್ಕೆ ಒಂದು ಮನುಷ್ಯ ಎಷ್ಟು ನೀರನ್ನ ಕುಡಿಬೇಕು ಅಂತ ಹೇಳಿ. ಸೊ ಮಿನಿಮಮ್ ಅಂತಂದ್ರೆ ಮೂರರಿಂದ ಮೂರುವರೆ ಲೀಟರ್ ಅಷ್ಟು ನೀರನ್ನ ಕುಡಿಬೇಕು. ಅದು ಜನರಲೈಸ್ಡ್ ಮಾಡಕ್ ಆಗೋದಿಲ್ಲ. ನಮ್ಮ ವರ್ಕ್ ಎನ್ವೈರ್ಮೆಂಟ್ ಯಾವ ತರ ನಾವು ಕೆಲಸ ಮಾಡ್ತೇವೆ, ಯಾವ ಎನ್ವೈರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೇವೆ, ಎಷ್ಟು ಸ್ವೆಟ್ಟಿಂಗ್ ಆಗ್ತದೆ, ಅದರ ಮೇಲೆ ಡಿಪೆಂಡ್ ಆಗಿ ನಾವು ನೀರನ್ನ ಕುಡಿಯಬೇಕು. ಸರಳವಾಗಿ ಹೇಳಬೇಕು ಅಂತಂದ್ರೆ ನಮಗೆ ಬಾಯಾರಿಕೆ ಎಷ್ಟು ಬಾಯಾರಿಕೆ ಆಗ್ತದ ಅಷ್ಟು ನೀರನ್ನ ಕುಡಿಬೇಕು, ಬಾಯಾರಿಕೆ ಆಗದೆ ಇರುವಷ್ಟು ನೀರನ್ನ ಕುಡಿಬೇಕು. So best fluid to stay hydrated ಯಾವುದು ಅಂತ ಕೇಳ್ತಾರೆ ಜನ. ಎಳನೀರು ಕುಡಿಬೋದಾ, ಚಾ ಕುಡಿಬೋದಾ, ಕಾಫಿ ಕುಡಿಬೋದಾ? ಈಗ ಜೆನ್ಜಿ ಅವರು ಒಂದು ಹೊಸ ಡ್ರಿಂಕ್ ಬಂದಿದೆ ಮಾಚಾ ಅಂತ, ಸೊ ಮಾಚಾ ಕುಡಿಬೋದಾ ಅಂತ ಕೇಳ್ತಾರೆ. ಸೊ ಚೀಪ್ ಅಂಡ್ ಬೆಸ್ಟ್ ಅನ್ನೋದು ನಾರ್ಮಲ್ ವಾಟರ್. ಸೊ ನೀರಿನಷ್ಟು ಬೆಸ್ಟ್ ಡ್ರಿಂಕ್ ಬೇರೆ ಯಾವುದೂ ಇಲ್ಲ. ಸೊ ಆದಷ್ಟು ನಾವು ಹೈಡ್ರೇಟೆಡ್ ಆಗಿ ಇರಬೇಕು. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಧೂಮ್ರಪಾನ ಹಾಗೂ ಮದ್ಯಪಾನವನ್ನ ಮಾಡಬಾರ್ದು. ಸೊ ಮುಂಚೆ ಒಂದು ಭಯ ಇತ್ತು, ಧೂಮ್ರಪಾನ ಮಾಡಿದ್ರೆ ಕ್ಯಾನ್ಸರ್ ಬರ್ತದೆ ಅಂತ ಹೇಳಿ. ಈಗ ಏನಾಗಿದೆ ಅಂತಂದ್ರೆ ಧೂಮ್ರಪಾನ ಮಾಡಿದ್ರೆ ಪ್ರತಿಯೊಂದು ಅಂಗಾಂಗ, ಅಂದ್ರೆ ನಮ್ಮ ತಲೆ ಕೂದಲಿನ ತುದಿಯಿಂದ ಹಿಡಿದು ಕಾಲಿನ ಬೆರಳಿನ ತುದಿಯವರೆಗೆ ಪ್ರತಿಯೊಂದು ಅಂಗಾಂಗವನ್ನ ಡ್ಯಾಮೇಜ್ ಮಾಡ್ತದೆ. ಸೊ ಆದುದರಿಂದ ಧೂಮ್ರಪಾನ ಹಾಗೂ ಮದ್ಯಪಾನವನ್ನ ಅವಾಯ್ಡ್ ಮಾಡಬೇಕು. ಮೂರನೆಯದಾಗಿ ನಾವು ನಮ್ಮ ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡಬೇಕು. ಆದಷ್ಟು ಬ್ಯಾಲೆನ್ಸ್ಡ್ ಫುಡ್ ಅನ್ನ ತಿನ್ಬೇಕು. ಪ್ರೊಸೆಸ್ಡ್ ಶುಗರ್ಸ್, ಜಂಕ್ ಫುಡ್ ಇದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಫ್ರೂಟ್ಸ್ ಹಾಗೂ ವೆಜಿಟೇಬಲ್ಸ್ ಅನ್ನ ನಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡಬೇಕು. ಆದಷ್ಟು ಫ್ರೂಟ್ ಅನ್ನ ಕಚ್ಚಿ ತಿನ್ಬೇಕು. ಕಚ್ಚಿ ತಿಂದ್ರೆ ಅದರದ್ದು ನ್ಯೂಟ್ರಿಯೆಂಟ್ಸ್ ಕೂಡ ಬರುತ್ತೆ, ಜ್ಯೂಸಲ್ಲಿ ಹಾಕುವಂತ ಶುಗರ್ ಕೂಡ ಅವಾಯ್ಡ್ ಆಗುತ್ತೆ, ಹಾಗೂ ಫೈಬರ್ ಕೂಡ ಬರುತ್ತೆ. ಸೊ ಫೈಬರ್ ಇಂದ ಕಾನ್ಸ್ಟಿಪೇಷನ್ ಪ್ರಿವೆಂಟ್ ಆಗುತ್ತೆ. ಸೊ ಆದಷ್ಟು ನಾವು ಸಣ್ಣ ಮಕ್ಕಳಿಗೆ ನಾವು ಹೇಳ್ತೇವೆ, ನಮ್ಮ ಫುಡ್ ಪ್ಲೇಟ್ ಅಲ್ಲಿ ಎಷ್ಟು ಕಲರ್ ಇರ್ತದ ಅಷ್ಟು ಒಳ್ಳೇದು. ಕಲರ್ಫುಲ್ ಸಬ್ಸ್ಟೆನ್ಸಸ್, ಒಂದೊಂದು ಕಲರ್ ಇದು ಒಂದೊಂದು ವೆಜಿಟೇಬಲ್ಸ್ ಅನ್ನ ಇನ್ಕ್ಲೂಡ್ ಮಾಡಬೇಕು. ಸೊ ಬ್ಯಾಲೆನ್ಸ್ಡ್ ಡಯಟ್ ಅನ್ನ ನಾವು ಸೇವಿಸಬೇಕು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಹೇಳಿದ್ರೆ, ಮೆಡಿಸಿನ್ಸ್ ಅನ್ನ ಅತಿರೇಕವಾಗಿ ಸೇವನೆ ಮಾಡಬಾರ್ದು. ಡಾಕ್ಟ್ರಾಗಿಯೇ ನಾನೀಗ ಹೇಳ್ತಾ ಇದ್ದಲ್ಲಪ್ಪ ಮೆಡಿಸಿನ್ ತಿನ್ನಬಾರ್ದು ಅಂತ ಹೇಳಿ, ಸೊ ಎಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು. ಸೊ ಮೆಡಿಸಿನ್ಸ್ ಅನ್ನ ನಾವು ಅಗತ್ಯವಿರುವಾಗ ಮಾತ್ರ, ಅಗತ್ಯವಿರುವಷ್ಟು ಮಾತ್ರ ನಾವು ಸೇವಿಸಬೇಕು. ಸೊ ಈಗ ಒಂದು ಸಿಂಪಲ್ ಇನ್ಸಿಡೆಂಟ್ ಹೇಳ್ತೇನೆ. ಯಾರಿಗಾದ್ರೂ ಒಂದು ಹಲ್ಲು ನೋವಿರುತ್ತೆ, ಏನ್ ಮಾಡ್ತೇವೆ? ಡಾಕ್ಟರ್ ಹತ್ರ ಹೋಗ್ತೇವೆ. ಅವರು ಹಲ್ಲು ನೋವಿಗೊಂದು ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಮೂರು ದಿವಸಕ್ಕೆ ಪೇನ್ ಕಿಲ್ಲರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ಅದು ಹಲ್ಲು ನೋವು ನಿಲ್ಲುತ್ತೆ, ಮನೆಗೆ ಬರ್ತೇವೆ, we are happy. Next time ನಮಗೆ ಬೆನ್ನೋವಾಯಿತು ಅಂತ ಹೇಳಿದ್ರೆ ನಾವು ಯೋಚನೆ ಮಾಡ್ತೇವೆ, ಡಾಕ್ಟರ್ ಹತ್ರ ಹೋಗ್ಬೇಕಾ, ಇನ್ನೂರು ರೂಪಾಯಿ ಖರ್ಚು ಮಾಡಿ, ಹೇಗೂ ನಮ್ಮ ಹತ್ರ ಮೆಡಿಸಿನ್ಸ್ ಉಂಟಲ್ಲ ಅದೇ ಮೆಡಿಸಿನ್ಸ್ ಅನ್ನ ಕಂಟಿನ್ಯೂ ಮಾಡುವ ಅಂತ ಹೇಳಿ ನಾವು ಆ ಮೆಡಿಸಿನ್ಸ್ ಅನ್ನ ತಿಂತೇವೆ. ಆ ಮೆಡಿಸಿನ್ ನಮಗೆ ಮಾತ್ರ ಅಲ್ಲ, ನಮ್ಮ ಮನೆಯವರಿಗೂ, ಪಕ್ಕದ ಮನೆಯವರಿಗೂ, ನಮ್ಮ ಸರೌಂಡಿಂಗ್ ಅಲ್ಲಿ ಯಾರಿಗೆಲ್ಲ ನೋವು ಉಂಟು ನಾವೇ ಡಾಕ್ಟರ್ ಆಗಿ ಆ ಮೆಡಿಸಿನ್ ಅನ್ನ ಪ್ರಿಸ್ಕ್ರೈಬ್ ಮಾಡ್ತೇವೆ. ಇದು ಒನ್ ಬೈ ಟು ಡೆಸರ್ಟ್ ತರ, ಒಂದು ಡಾಕ್ಟರ್ ಕನ್ಸಲ್ಟೇಷನ್ ಅಲ್ಲಿ ನಾಲ್ಕೈದು ಜನರು ಮೆಡಿಸಿನ್ಸ್ ತಗೊಳ್ತಾರೆ. ಸೊ ಈಗೇನಾಗ್ತದೆ, ನಮಗೆ ಬಂದಿರುವ ಬೆನ್ನೋವು ಕಡಿಮೆ ಆಗುದಿಲ್ಲ. ನಮಗೆ ಕಾರಣ ಬೇಡ ಬೆನ್ನೋವಿಗೆ, ನಮಗೆ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಬೇಕು, ಬೆನ್ನೋವು ಕಡಿಮೆ ಆಗ್ಬೇಕು. ಸೊ ಏನ್ ಮಾಡ್ತೇವೆ, ಮೂರು ದಿವಸಕ್ಕಿಂತ ಜಾಸ್ತಿ ಆ ಮೆಡಿಸಿನ್ ಅನ್ನ ತಗೊಳ್ತೇವೆ. ಆಗೂ ಕೂಡ ಬೆನ್ನೋವು ಕಡಿಮೆ ಆಗುದಿಲ್ಲ. ಏನ್ ಮಾಡ್ತೇವೆ, ಡೋಸ್ ಜಾಸ್ತಿ ಮಾಡ್ತೇವೆ. ಸೊ ಡಬಲ್ ಡೋಸ್ ಅನ್ನ ತಗೊಳ್ಳಿಕ್ಕೆ ಟ್ರೈ ಮಾಡ್ತೇವೆ. ಸೊ ನಮ್ಮ ಬಾಡಿ ಏನಾಗ್ತದೆ ಆಗ, ಪೇನ್ ಕಿಲ್ಲರಿಗೆ ಎಡಿಕ್ಟ್ ಆಗಿರುತ್ತೆ. ಸೊ ನಾವು ಆ ಟ್ಯಾಬ್ಲೆಟ್ಸ್ ತಕೊಂಡ್ರೆ ಮಾತ್ರ ಪೇನ್ ಇರುವುದಿಲ್ಲ, ಟ್ಯಾಬ್ಲೆಟ್ಸ್ ನಿಲ್ಸಿದ ತಕ್ಷಣ ಪೇನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಾವು ಈ pain killer, specifically pain killers ತುಂಬಾ ತಗೊಳ್ಳೋದ್ರಿಂದ ಕಿಡ್ನಿ ಡ್ಯಾಮೇಜ್ ಆಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಸೊ ಆದುದರಿಂದ ನಮಗೆ ಅಗತ್ಯವಿರುವಾಗ ಮಾತ್ರ, ಅಗತ್ಯವಿರುವಷ್ಟು ಮಾತ್ರ ಮಾತ್ರೆಗಳನ್ನ ಸೇವಿಸಬೇಕು. ಅದಲ್ಲದೆ ಎಕ್ಸಸೈಸ್. ಸೊ ಈಗ ಮುಂಚೆ ಎಲ್ಲರೂ ಎಕ್ಸಸೈಸ್ ಮಾಡ್ತಿದ್ರು, ಆಚಿಂದ ಅಷ್ಟೇನು ವೆಹಿಕಲ್ಸ್ ಇರ್ಲಿಲ್ಲ, ಜನ ಆಚಿಂದ ಈಚೆ ಹೋಗುದು ನಡ್ಕೊಂಡೇ ಹೋಗ್ತಾ ಇದ್ರು. ಈಗ ಏನಾಗಿದೆ ಅಂತಂದ್ರೆ ನಾವು ಎಲ್ಲಾರ ಮನೆಯಲ್ಲೂ ವೆಹಿಕಲ್ಸ್ ಇದೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಲಿಫ್ಟ್ ಅಲ್ಲಿ ಇಳಿತೇವೆ, ಪಾರ್ಕಿಂಗ್ ಅಲ್ಲಿ ಕಾರಲ್ಲಿ ಕುತ್ಕೊಳ್ತೇವೆ, ಇನ್ನೊಂದು ಪಾರ್ಕಿಂಗ್ ಅಲ್ಲಿ ಇಳಿತೇವೆ, ಲಿಫ್ಟ್ ಅಲ್ಲಿ ಮೇಲೆ ಹೋಗ್ತೇವೆ. ಸೊ ಎಕ್ಸಸೈಸ್ ಅನ್ನೋದು ಇಲ್ವೇ ಇಲ್ಲ. ಸೊ ಆದಷ್ಟು ನಾವು ದಿನನಿತ್ಯ ಮೂವತ್ತರಿಂದ ನಲ್ವತ್ತು ನಿಮಿಷಗಳ ಕಾಲ ವಾರಕ್ಕೆ ಆರು ದಿವಸ ನಾವು ಆದಷ್ಟು ಎಕ್ಸಸೈಸ್ ಅನ್ನ ಮಾಡ್ಬೇಕು. ಅಂದ್ರೆ ನಮ್ದು ಏಜ್ ಅಪ್ರಾಪ್ರಿಯೇಟ್ ಹಾಗೂ ನಮ್ಮ ಕಾರ್ಡಿಯಾಕ್ ಸ್ಟೇಟಸ್ ಅಪ್ರಾಪ್ರಿಯೇಟ್ ಎಕ್ಸಸೈಸ್, ಅಂದ್ರೆ ನಮ್ಗೆ ಎಷ್ಟು ಟಾಲರೇಟ್ ಆಗ್ತದ ಅಷ್ಟು ಲೆವೆಲ್ ಅಲ್ಲಿ ನಾವು ಎಕ್ಸಸೈಸ್ ಮಾಡ್ಬೇಕಾಗತ್ತೆ. ಸೊ ಅದಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ಹೇಳಿದ್ರೆ ಸ್ಕ್ರೀನಿಂಗ್ ಫಾರ್ ಡಿಸೀಸಸ್, ಅಂದ್ರೆ ತಪಾಸಣೆ, ರೆಗ್ಯುಲರ್ ಆಗಿ ಹೆಲ್ತ್ ಚೆಕ್ ಮಾಡಿ ತಪಾಸಣೆ ಮಾಡ್ಬೇಕಾಗತ್ತೆ. ಈ ತಪಾಸಣೆ ಅನ್ನೋದು ನಮ್ಮ ಕಿಡ್ನಿ ಡಿಸೀಸ್ ಅಲ್ಲಿ ಸ್ಪೆಸಿಫಿಕಲಿ ಇಂಪಾರ್ಟೆಂಟ್. ಯಾಕಂದ್ರೆ ದೀರ್ಘಕಾಲಿಕ ಕಿಡ್ನಿ ತೊಂದರೆ ಪ್ರಾಥಮಿಕ ಹಂತದಲ್ಲಿ ಯಾವುದೇ ರೋಗ ಲಕ್ಷಣಗಳು ಇರುವುದಿಲ್ಲ, ಏಸಿಂಪ್ಟಮ್ಯಾಟಿಕ್ ಆಗಿ ಇರ್ತದೆ. ಸಿಂಪ್ಟಮ್ ಸ್ಟಾರ್ಟ್ ಆಗಿ ನಾವು ಡಾಕ್ಟರ್ ಹತ್ರ ಹೋಗುವಾಗ ಹೆಚ್ಚಿನ ಸಮಯದಲ್ಲಿ ಅದು ತುಂಬಾ ಅಡ್ವಾನ್ಸ್ ಸ್ಟೇಜಸ್ ಅಲ್ಲಿ ಬರ್ತದೆ. ಎಷ್ಟೋ ಜನ ನಮ್ಮ ಹತ್ರ ಡೈರೆಕ್ಟ್ ಸಿಂಪ್ಟಮ್ಯಾಟಿಕ್ ಆಗಿ ಬರುವಾಗ ನಾವು ಡೈರೆಕ್ಟ್ ಡಯಾಲಿಸಿಸ್ ಚಾಲು ಮಾಡುವಂತಹ ಒಂದು ಪ್ರಮೇಯ ಕೂಡ ಇರ್ತದೆ. ಆದುದರಿಂದ ನಾವು ಸ್ಕ್ರೀನಿಂಗ್ ಮಾಡಿ, ಅಂದ್ರೆ ನಮಗೆ ಈ ಕಾಯಿಲೆ ಇದೆಯಾ ಇಲ್ಲ ಅಂತ ಹೇಳಿ ರಕ್ತದಲ್ಲಿ ಕ್ರಿಯಾಟಿನಿನ್ ಅಂಶ ಚೆಕ್ ಮಾಡುದು, ಯೂರಿನಲ್ಲಿ ಪ್ರೋಟೀನ್ ಹೋಗ್ತದಾ ಬ್ಲಡ್ ಹೋಗ್ತದಾ ಅಂತ ಚೆಕ್ ಮಾಡುದು, ಸ್ಕ್ಯಾನಿಂಗ್ ಮಾಡಿ ಕಿಡ್ನಿದು ಆಕಾರವನ್ನ ಚೆಕ್ ಮಾಡುದು, ಇದನ್ನ ಮಾಡ್ಬೇಕಾಗತ್ತೆ. ಸೊ ಸ್ಕ್ರೀನಿಂಗ್ ಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಸೊ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವರು ಅಂದ್ರೆ ಮಧುಮೇಹ ಹಾಗೂ ರಕ್ತದೊತ್ತಡ ಇದ್ದವರು, ಯಾಕಂದ್ರೆ ದೀರ್ಘಕಾಲಿಕ ಕಿಡ್ನಿ ತೊಂದರೆಗೆ ಪ್ರಮುಖವಾದ ಕಾರಣ ಅನ್ನೋದು ಮಧುಮೇಹ ಹಾಗೂ ರಕ್ತದೊತ್ತಡ. ಸೊ ಹೈಪರ್ ಟೆನ್ಷನ್ ಹಾಗೂ ಡಯಾಬಿಟಿಸ್ ಇದ್ದವರು ಪ್ರತಿ ಆರು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೊಮ್ಮೆ ಅವರು ತಮ್ಮ ತಪಾಸಣೆಗಳನ್ನ ಮಾಡಿ ಕಿಡ್ನಿ ತೊಂದರೆ ಇದೆಯಾ ಅಂತ ಹೇಳಿ ಡಯಾಗ್ನೋಸ್ ಮಾಡಬೇಕು. ಸೊ ಡಯಾಗ್ನೋಸ್ ಆದ್ರೆ ಕೂಡ ಅದನ್ನ ಅರ್ಲಿ ಸ್ಟೇಜಸ್ ಅಲ್ಲಿ ಡಯಾಗ್ನೋಸ್ ಮಾಡಿದ್ರೆ ಆದಷ್ಟು ಟ್ರೀಟ್ಮೆಂಟ್ ತಗೊಂಡು ನೆಕ್ಸ್ಟ್ ಸ್ಟೇಜಿಗೆ ಹೋಗದೆ ಅಂತ ನಾವು ನೋಡ್ಕೊಳ್ಬೇಕು. ಇನ್ನೊಂದು ಹೇಳಿದ್ರೆ, ಯಾರಿಗಾದ್ರೂ ಫ್ಯಾಮಿಲಿಯಲ್ಲಿ ಕಿಡ್ನಿ ಸಂಬಂಧಪಟ್ಟ ಸಮಸ್ಯೆ ಉಂಟು ಅಂತಂದ್ರೆ ಅವರು ಕೂಡ ಸ್ಕ್ರೀನಿಂಗ್ ಮಾಡಬೇಕು. ಯಾಕಂದ್ರೆ ಕೆಲವು ಕಿಡ್ನಿ ತೊಂದರೆಗಳು ವಂಶ ಪಾರಂಪರ್ಯವಾಗಿ, ಅಂದ್ರೆ ಸಿಸ್ಟಿಕ್ ಡಿಸೀಸ್, ಅದು ಜೆನೆಟಿಕ್ ಕಾಸಸ್ ಇಂದ ಕಿಡ್ನಿ ಡಿಸೀಸ್ ಬರುತ್ತೆ. ಸೊ ಅಂತವರಲ್ಲಿ ವಂಶ ಪಾರಂಪರ್ಯವಾಗಿ ಕಿಡ್ನಿ ತೊಂದರೆ ಬರುವ ಚಾನ್ಸಸ್ ಇರುತ್ತೆ. ಸೊ ಅಂತವರು ಕೂಡ ಸ್ಕ್ರೀನಿಂಗ್ ಮಾಡಬೇಕು. ಅದಲ್ಲದೆ ಅತಿರೇಕ ಮಾತ್ರೆ ಸೇವನೆ, ಬೇರೆ ಯಾವುದಾದ್ರೂ ಕ್ರಾನಿಕ್ ಡಿಸೀಸ್ ಇದ್ದು ಮಾತ್ರೆಗಳನ್ನ ಕಂಟಿನ್ಯೂ ಸೇವನೆ ಮಾಡುವವರು ಕೂಡ ಸ್ಕ್ರೀನಿಂಗ್ ಮಾಡಬೇಕು. ಅದಲ್ಲದೆ ಯೂರಿನ್ ಇನ್ಫೆಕ್ಷನ್, ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆದವರು ಹಾಗೂ ಯೂರಿನ್ನಲ್ಲಿ ಕಲ್ಲು, ಸ್ಟೋನ್ ಸ್ಟೋನ್ ಪ್ರಾಬ್ಲಮ್ ಇದ್ದವರು ಅಂಥವರು ಕೂಡ ವರ್ಷಕ್ಕೊಮ್ಮೆ ತಮ್ಮ ಬ್ಲಡ್ ಟೆಸ್ಟ್, ಅಂದ್ರೆ blood urea creatinine potassium, urine routine, ಯೂರಿನಲ್ಲಿ protein ಹೋಗ್ತದಾ ಬ್ಲಡ್ ಹೋಗ್ತದಾ ಹಾಗೂ ಸ್ಕ್ಯಾನಿಂಗ್ ಮೂಲಕ ತಪಾಸಣೆಯನ್ನ ಮಾಡಿ ಕಿಡ್ನಿ ಡಿಸೀಸ್ ಇದೆಯಾ ಇಲ್ಲ ಅಂತ ಹೇಳಿ ನಾವು ಆದಷ್ಟು ಬೇಗ ಅದನ್ನ ಡಯಾಗ್ನೋಸ್ ಮಾಡಬೇಕು. ಸೊ ಈ ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ನಾವು ಲೀಡ್ ಮಾಡಿದ್ರೆ ನಮ್ಮ ಕಿಡ್ನಿಯನ್ನ ನಾವು ಆದಷ್ಟು ಪ್ರೊಟೆಕ್ಟ್ ಮಾಡ್ಬೋದು. ಅದಲ್ಲದೆ ಇನ್ನೊಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಿಸ್ಟರ್ ಜೋಸೆಫ್ ಮೆನೆಸಸ್, ಮಿಸಸ್ ಫ್ರೀಡಾ ರೇಗೋ ಹಾಗೂ ಬೇಸಿಲ್ ಪಿಂಟೋ ಅವರು ಡಯಾಲಿಸಿಸ್ ರೋಗಿಗಳಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಸೊ ನಾವು ಯಾವುದೇ ಧರ್ಮದವರಾಗಲಿ, ಯಾವುದೇ whatever be our belief, ಎಲ್ಲ ಧರ್ಮಗಳು ಹೇಳುವುದು ಒಂದೇ, ಪರೋಪಕಾರವನ್ನ ಮಾಡಬೇಕು ಅಂತ ಹೇಳಿ. ಅಂದ್ರೆ ನಮ್ಮಿಂದ ಎಷ್ಟು ಸಹಾಯ ಮಾಡ್ಲಿಕ್ಕಾಗ್ತದೆ ಬೇರೆಯವರಿಗೆ ಅಷ್ಟು ಸಹಾಯವನ್ನ ಮಾಡಬೇಕು ಅಂತ ಹೇಳಿ. ಸೊ ಎಲ್ಲರಿಗೂ ಗೊತ್ತಿದೆ, ಈ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ. ದುಡ್ಡು ಶಾಶ್ವತ ಅಲ್ಲ, ಶರೀರ ಶಾಶ್ವತ ಅಲ್ಲ. ಶಾಶ್ವತ ಅಂತಿರೋದು ಎರಡೇ ಎರಡು, ಒಂದು ಟ್ಯಾಕ್ಸ್ ಕಟ್ಟೋದು, ಒಂದು ಮರಣ. ಅಂದ್ರೆ ಜೀವಂತ ಇದ್ದವರು ಎಲ್ಲರೂ ಟ್ಯಾಕ್ಸ್ ಕಟ್ಟಲೇಬೇಕು. ಸೊ ಟ್ಯಾಕ್ಸಿಗೆ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಅದೇ ತರ ಜೀವಂತ ಇದ್ದವರು ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ನಾವು ಸತ್ತ ನಂತರ ನಮ್ಮ ಅಂಗಾಂಗಗಳು ನಮಗೆ ಯಾವುದೇ ಹೆಲ್ಪಿಗೆ ಬರುವುದಿಲ್ಲ. ಬಟ್ ನಾವು ಸಾಯುವಾಗ ನಮ್ಮ ಅಂಗಾಂಗಗಳನ್ನ ಬೇರೆಯವರಿಗೆ ದಾನ ಮಾಡಿದ್ರೆ ಎಷ್ಟೋ ಜನರಿಗೆ ಜೀವದಾನ ಸಿಗ್ತಾ ಇದೆ. ಈಗ ಆರ್ಗನ್ ಶಾರ್ಟೇಜ್ ಎಷ್ಟಿದೆ, ಆರ್ಗನ್ ಡಿಮಾಂಡ್ಸ್ ಎಷ್ಟು ಜಾಸ್ತಿ ಇದೆ ಅಂತಂದ್ರೆ ಎಷ್ಟೋ ಜನರು ವೆಯ್ಟಿಂಗ್ ಲಿಸ್ಟಲ್ಲೇ ವೆಯ್ಟ್ ಮಾಡ್ತಾ ಮಾಡ್ತಾ ಆರ್ಗನ್ ಸಿಗದೆ ಡೆತ್ ಆಗ್ತಾರೆ. ಟ್ರಾನ್ಸ್ಪ್ಲಾಂಟೇಶನ್ ಅನ್ನೋ ಆಪ್ಷನ್ನೇ ಎಷ್ಟು ಜನರಿಗೆ ಸಿಗುದಿಲ್ಲ. ಸೊ ಆದಷ್ಟು ನಾವು ಆರ್ಗನ್ ಡೊನೇಷನ್, ಅಂಗಾಂಗ ದಾನವನ್ನ ಸಪೋರ್ಟ್ ಮಾಡಬೇಕು. ಸೊ ಇಷ್ಟನ್ನು ಹೇಳಿ ನಾನು ಕೊನೆಯದಾಗಿ ಏನು ಹೇಳಲು ಬಯಸ್ತಾ ಇದ್ದೇನೆ ಅಂತಂದ್ರೆ, ನಾವು ಜೀವವಿರುವಾಗ, ಜೀವಂತವಿರುವಾಗ ನಮ್ಮ ಅಂಗಾಂಗಗಳನ್ನ ಚಂದ ಮಾಡಿ ನೋಡಿಕೊಂಡು ಹೆಲ್ದಿ ಲೈಫ್ ಸ್ಟೈಲನ್ನು ಅಳವಡಿಸಿಕೊಂಡು ನಮ್ಮ ಆರ್ಗನ್ಸನ್ನು ಪ್ರೊಟೆಕ್ಟ್ ಮಾಡಬೇಕು. ಹಾಗೂ ನಾವು ಸತ್ತ ನಂತರ ಆದಷ್ಟು ನಮ್ಮ ಆರ್ಗನ್ಸನ್ನು ಬೇರೆಯವರಿಗೆ ಡೊನೇಟ್ ಮಾಡಿ ಪರೋಪಕಾರವನ್ನು ಮಾಡಬೇಕು. So in the